ನಮಸ್ಕಾರ ಸ್ನೇಹಿತರೆ, ಇವತ್ತು ಜಗತ್ತಿನಲ್ಲಿ ಅತ್ಯಂತ ವೇಗವಾಗಿ ಹರಡ್ತಾ ಇರತಕ್ಕಂಥ ಸಕ್ಕರೆ ಕಾಯಿಲೆ ಬಗ್ಗೆ ನಾವು ತಿಳ್ಕೊಳ್ಳೋಣ. ಸೊ ಸಕ್ಕರೆ ಕಾಯಿಲೆ ಬಹಳ ಮುಖ್ಯವಾಗಿ ನಮಗೆ ಅಜೀರ್ಣದಿಂದ ಬರುತ್ತೆ, ಮತ್ತು ಮಲಬದ್ಧತೆಯಿಂದ ಬರುತ್ತೆ, ಹಾಗೆ ಅತಿಯಾದಂತಹ ಸಿಹಿ ಪದಾರ್ಥಗಳನ್ನು ಸೇವನೆ ಮಾಡೋದ್ರಿಂದ ಬರುತ್ತೆ, ಮತ್ತು ಶರೀರಕ್ಕೆ ಜಾಸ್ತಿ ಕೆಲಸ ಕೊಡದೇ ಇದ್ದಾಗ ಏನಾಗುತ್ತೆ, ನಮಗೆ ಶರೀರದಲ್ಲಿ ಗ್ಲೂಕೋಸ್ ಅಂಶ ಜಾಸ್ತಿಯಾಗಿ ಈ ಸಕ್ಕರೆ ಕಾಯಿಲೆ ಕಾಣಿಸ್ಕೋತದೆ. ಹಾಗೆ ತುಂಬ ಒತ್ತಡದಲ್ಲಿ ಕೆಲಸ ಮಾಡೋದ್ರಿಂದನೂ ಕೂಡ ನಮಗೆ ಈ ಸಕ್ಕರೆ ಕಾಯಿಲೆ ಅತ್ಯಂತ ಫಾಸ್ಟಾಗಿ ನಮಗೆ ಜಾಸ್ತಿ ಆಗ್ತಾ ಹೋಗ್ತದೆ ಒತ್ತಡದಿಂದ. ಸೊ ಹಾಗೆ ನಿಮ್ಗೆ ಗೊತ್ತಿರುವಂಗೆ ಪಂಚವಿಷಗಳಂತ ಹೇಳ್ತೇವೆ ನಾವು. ಈ ರಿಫೈನ್ಡ್ ಆಯಿಲು, ಡಾಲ್ಡಾ, ಆಮೇಲೆ ವಿದೇಶಿ ಹಸುವಿನ ಹಾಲು, ಈ ಅಯೋಡೈಸ್ಡ್ ಉಪ್ಪು, ಮತ್ತು ಮೈದಾ ಗೋಧಿ ಹಿಟ್ಟು, ಈ ಥರದ್ದು ಜೀರ್ಣ ಅಂದರೆ ಜೀರ್ಣಕ್ರಿಯೆ ಚೆನ್ನಾಗಾಗದೇ ಇರೋದಕ್ಕೆ ಈ ಒಂದು ಸಮಸ್ಯೆ ಆಗುತ್ತಲ್ವ, ಇವನ್ನೆಲ್ಲ ಸೇವನೆ ಮಾಡೋದ್ರಿಂದ ನಮ್ಮದು ಜೀರ್ಣಾಂಗ ವ್ಯವಸ್ಥೆ ಹಾಳಾಗಿ ಈ ಸಕ್ಕರೆ ಕಾಯಿಲೆ ಹೆಚ್ಚಾಗ್ತಾ ಇದೆ ಇವತ್ತು. ಸೊ ಇದಕ್ಕೆ ಬಹಳ ಮುಖ್ಯವಾಗಿ ಸಕ್ಕರೆ ಕಾಯಿಲೆ ಬಂದಾಗ ಏನಾಗ್ತದೆ ನಮಗೆ ಅಂದರೆ, ಕಣ್ಣಿನ ದೃಷ್ಟಿ ಹಾಳಾಗ್ತದೆ, ಮತ್ತು ಹೃದಯ ಸಮಸ್ಯೆಗಳು ಕಾಣಿಸ್ಕೋತವೆ, ಮತ್ತು ನಮಗೆ ಕಿಡ್ನಿ ಸಮಸ್ಯೆಗಳು ಕಾಣಿಸ್ಕೊತವೆ, ಮತ್ತು ನಮಗೆ ಗ್ಯಾಂಗ್ರೀನ್ ಅಂತ ಸಮಸ್ಯೆಗಳು ಕಾಣಿಸ್ಕೊತವೆ, ಹಾಗೆ ನಪುಂಸಕತೆ ಕಾಣಿಸ್ಕೊತದೆ ಈ ಸಕ್ಕರೆ ಕಾಯಿಲೆ ಬಂದಾಗ. ಸೊ ಇದಕ್ಕೆ ನಾವು ಬಹಳ ಸುಲಭವಾಗಿ ಮತ್ತು ತುಂಬ ಭಾರತ ದೇಶದಲ್ಲಿ ಚಿರಪರಿಚಿತವಾದಂತಹ ಒಂದು ವೃಕ್ಷದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಅದನ್ನು ಯಾವ ರೀತಿ ನಾವು ಒಂದು ಮನೆ ಮದ್ದಾಗಿ ಅಥವಾ ಒಂದು ಹಿತ್ತಲ ಮದ್ದಾಗಿ ಬಳಸ್ಕೋಬೋದು ಅನ್ನೋದು ನೋಡೋಣ ಸ್ನೇಹಿತರೆ. ಸೊ ಇಲ್ಲಿದೆ ಅಲ್ವಾ ಈ ಮರದ ಹೆಸರು ಹತ್ತಿ ಮರ ಅಂತೇಳಿ. ಸೊ ಈ ಹತ್ತಿ ಮರ ಬಂದ್ಬಿಟ್ಟು ಭಾರತ ದೇಶದ ಎಲ್ಲ ಭಾಗದಲ್ಲೂ ಬೆಳೀತದೆ, ಮತ್ತು ಇದು ಒಂದು ಅತ್ಯಂತ ಶ್ರೇಷ್ಠವಾದಂಥ ಮರ, ಮತ್ತು ದೇವವೃಕ್ಷ ಅಂತಲೂ ಹೇಳ್ಬೋದು ನಾವು. ಆಯುರ್ವೇದದಲ್ಲಿ ತುಂಬ ವರ್ಣನೆ ಮಾಡಿದ್ದಾರೆ ಇದನ್ನ. ಸೊ ಈ ಹತ್ತಿ ಮರದ ಕಾಯಿಗಳು ಸುಮಾರು ಒಂದು ಕೆ ಜಿಯಷ್ಟು ತೊಗೊಂಡ್ರೆ ನಾವೊಂದು ಅರ್ಧ ಕೆ ಜಿಯಷ್ಟು ನಾವೇನು ಮಾಡಬೇಕು ಅಂದರೆ ಇದ್ರ ಚಕ್ಕೆನ ಕಟ್ ಮಾಡ್ಕೋಬೇಕು. ಸೊ ಮರ ಹಾಳಾಗದೇ ಇರೋ ಥರ ನಾವು ಬೇರೆ ಬೇರೆ ಕಡೆ ಸ್ವಲ್ಪ ಸ್ವಲ್ಪ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಅಥವಾ ಬರೀ ಹತ್ತಿಕಾಯಿ ಬಳಸಿದ್ರು ಆಯಿತು. ಸೊ ಹತ್ತಿಕಾಯಿ ಒಂದು ಕೆ ಜಿ ಮತ್ತು ಈ ಮರದ ಚಕ್ಕೆ ಒಂದು ಅರ್ಧ ಕೆ ಜಿ ಅಷ್ಟು ತೊಗೊಂಡು ಏನು ಮಾಡಬೇಕು ಅಂದರೆ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಅದನ್ನ ನೆರಳಲ್ಲಿ ಒಂದು ಬಟ್ಟೆ ಮೇಲೆ ಹಾಕ್ಬಿಟ್ಟು ಒಣಗಿಸ್ಕೋಬೇಕು. ಸೊ ಒಣಗಿಸ್ಕೊಂಡ್ಬೇಕು ಏನು ಮಾಡಬೇಕು, ಒಣಗಿಸ್ಕೊಂಡು ಏನು ಮಾಡಬೇಕು ಅಂದರೆ ಒಂದು ಒರಳಲ್ಲಿ ಹಾಕಿನೋ ಅಥವಾ ಒಂದು ಮಿಕ್ಸಿಗೆ ಹಾಕಿನೋ ನೀವು ಕ್ಲೀನಾಗಿ ಅದನ್ನ ತುಂಬ ನೈಸ್ ಪೌಡ್ರ್ ಮಾಡಬೇಕು. ಸೊ ಚಕ್ಕೆ ಮತ್ತು ಈ ಒಂದು ಹತ್ತಿಕಾಯಿಯ ಪೌಡ್ರನ್ನ ಏನು ಮಾಡಬೇಕು ಅಂದರೆ ಒಂದು ಎರಡು ನೂರು ಎಮ್ ಎಲ್ ನೀರಿಗೆ, ಎರಡು ನೂರು ಎಮ್ ಎಲ್ ನೀರಿಗೆ ಒಂದು ಚಮಚದಷ್ಟು ಬೆಳಿಗ್ಗೆ ಅದನ್ನ ಒಲೆ ಮೇಲೆ ಇಟ್ಬಿಟ್ಟು ನಿಧಾನ ಉರಿಯಲ್ಲಿ ಕಾಯಿಸ್ಬಿಟ್ಟು ಎರಡು ನೂರು ಎಮ್ ಎಲ್ ನೂರು ಎಮ್ ಎಲ್ ಬರೋವರೆಗೆ ಕುದಿಸಿ ಅದನ್ನು ಸೋಸ್ಕೊಂಡು ಬೆಳಗ್ಗೆ ಒಂದು ಟೈಮು ಅಂದರೆ ಊಟಕ್ಕಿಂತ ಒಂದು ಅರ್ಧ ಗಂಟೆ ಮುಂಚೆ ಸೇಮ್ ಇದೇ ಥರ ಸಂಜೆ ಊಟಕ್ಕಿಂತ ಅರ್ಧ ಗಂಟೆ ಮುಂಚೆ ನೀವು ಸೇವನೆ ಮಾಡ್ತಾ ಬಂದರೆ ತುಂಬ ಫಾಸ್ಟಾಗಿ ಅಂದರೆ ಸುಮಾರು ಒಂದು ನಲ್ವತ್ತು ನಲ್ವತ್ತೈದು ದಿನ ಕಳೆಯೋದ್ರೊಳಗಡೆಗೆ ನಾನೇನು ಇವಾಗ ಹೇಳಿದ್ನಲ್ವ, ಕಣ್ಣಿನ ದೃಷ್ಟಿ ಆಗಿರ್ಬೋದು ಅಥವಾ ನಿಮಗೆ ನಪುಂಸಕತೆ ಆಗಿರ್ಬೋದು ಅಥವಾ ಸಕ್ಕರೆ ಕಾಯಿಲೆ ತುಂಬ ಉಲ್ಬಣ ಆಗಿ ಕಿಡ್ನಿಯಲ್ಲಿ ಏನಾದ್ರು ಸಣ್ಣ ಪುಟ್ಟ ನೋವುಗಳಿದ್ದರೆ ಅಥವಾ ಕಿಡ್ನಿಯಲ್ಲಿ ಸ್ವಲ್ಪ ಹಾಳಾಗಿದ್ದರೆ, ಸೊ ಅದೆಲ್ಲದನ್ನು ಕೂಡ ಆ ಸೈಡ್ ಎಫೆಕ್ಟ್ಗಳನ್ನು ಸಕ್ಕರೆ ಕಾಯಿಲೆಯಿಂದ ಬರ್ತಕ್ಕಂಥ ಅಡ್ಡ ಪರಿಣಾಮಗಳನ್ನು ಸರಿ ಮಾಡೋದ್ರ ಜೊತೆಗೆ ಸಕ್ಕರೆ ಕಾಯಿಲೆನ ನೂರಕ್ಕೆ ನೂರು ಅಂತ ಹೇಳ್ಬೋದು. ಇದಕ್ಕೆ ಅಷ್ಟು ಅದ್ಭುತವಾಗಿ ಕೆಲಸ ಮಾಡುತ್ತೆ ಇದು. ಸೊ ಈ ಒಂದು ಹತ್ತಿ ಮರದ ಈ ಒಂದು ವನಸ್ಪತಿಯನ್ನು ಈ ರೀತಿ ಬಳಸ್ಕೊಂಡು ನಿಮ್ಮ ಸಕ್ಕರೆ ಕಾಯಿಲೆನ ನೀವು ವಾಸಿ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ನಮಗೆ ಕೆಲವು ಭಾಗದಲ್ಲಿ ಸಿಟಿಗಳಲ್ಲಿದ್ದೀವಿ, ಸೊ ನಮಗೆ ಅಲ್ಲಿ ಹತ್ತಿ ಮರ ಸಿಗೋದಿಲ್ಲ ಅಥವಾ ನಮಗೆ ಆ ಥರದ್ದು ಏನಾದ್ರು ನಿಮ್ಮ ಹತ್ರ ಸಿಗುತ್ತಾ ಅಂತ ಕೇಳಿದ್ರೆ ನೀವು ಕೆಳಗಡೆ ಬರ್ತಕ್ಕಂಥ ನಂಬರ್ಗೆ ಕರೆ ಮಾಡಿಬಿಟ್ಟು ನೀವು ಅದರ ಬಗ್ಗೆ ವೈದ್ಯರ ಜೊತೆಗೆ ಸಮಾಲೋಚನೆ ಮಾಡಿ ನೀವು ಮುಂದುವರಿಬೋದು ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.